ಕೊಡೋರು. ನಮ್ಮ ತಾಯಿ ತುಂಬಾ ಧೈರ್ಯವಾಗಿ ಮಾತಾಡೋರು, ತುಂಬಾ ದಿಟ್ಟತನದ ಮಾತು, ವೆರಿ ಕಾನ್ಫಿಡೆಂಟ್, ತುಂಬಾ ದಿಟ್ಟತನದಿಂದ ಇರೋರು.
ಕಾನ್ಫಿಡೆಂಟ್ ಆಗಿ.
ಅವ್ರು ಯಾರಿಗೂ ಹೆದರ್ತಿರ್ಲಿಲ್ಲ. ಅದಕ್ಕೆ ನೀವು ತುಂಬಾ ಡಾಕ್ಟರ್ ಸ್ಟೋರೀಸೇ ಬರೀತಾರಲ್ಲ, ಏನ್ ಅನುಭವ ಇದೆ ಡಾಕ್ಟರ್ ಆಗಿ ನಿಮ್ಗೆ? ಅನುಭವ ಇಲ್ಲದೆ ಹೇಗ್ ಬರೀತೀರಾ? ನಾನು ವೇಶ್ಯಾವಾಟಿಕೆ ಬಗ್ಗೆ ಬರೆದಿದ್ದೀನಿ, ಕ್ಯಾಬರಿ ಡಾನ್ಸರ್ ಬಗ್ಗೆ ಬರ್ದಿದ್ದೀನಿ, ಅದೆಲ್ಲ ನಾನು ಅನುಭವ ಇಟ್ಕೊಂಡೇ ಬರೀತೀನ ಅಂತ ಹೇಳಿದ್ರು.
ಯಪ್ಪ.
ಸೊ ವ್ಯವಸ್ಥಾಪಕರು, ಮೇಡಮ್ ನೀವು ನಿಜವಾಗ್ಲೂ very daring answer you have given, hats off madam, hats off. ನಮ್ಮ ತಾಯಿ ಭಾಷಣದ ಅಷ್ಟ ಯಾವುದು ಪ್ರಿಪೇರ್ ಆಗ್ತಿರ್ಲಿಲ್ಲ, ನಮ್ಮಮ್ಮ ಒಂದು ವರ್ಡ್ ಪ್ರಿಪೇರ್ ಆಗ್ತಿರ್ಲಿಲ್ಲ ಭಾಷಣ ಮಾಡುವಾಗ್ಲೂ.
ಹಾ,
ಅಲ್ಲೇ ಎಕ್ಸ್ಟೆಂಪೋ ಅವರು.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಎಸ್ ಎಸ್ ಏನೇ ಮಾಡಿದ್ರು ಕ್ರಿಯಾಶೀಲತೆ ತುಂಬಾ ಅವ್ರಿಗೆ.
ಆ ಬಂಧನ ಬಂದ್ಮೇಲಿಂದ ಒಬ್ಬ ಅದ್ಭುತ ಬರಹಗಾರ್ತಿ ಆಗಿದ್ದವರು ಸ್ಟಾರ್ ಬರಹಗಾರ್ತಿ ಆಗ್ಬಿಟ್ರು.
ಹೌದು,
ಅಂದ್ರೆ ಒಂದು ತುಂಬಾ ದೊಡ್ಡ ವ್ಯಾಲ್ಯೂ ಬಂದ್ಬಿಡ್ತು ಆ ಸಿನಿಮಾಯಿಂದ.
ಖಂಡಿತ.
ಬಾಬು ಸರ್ ಬಂದಿದ್ದು ಬಂಧನ, ಅದು ಒಂದು ಗೊಂದಲ ಇದೆ ಅಮ್ಮ, ಅದು ಗೊತ್ತಿಲ್ಲ ನಮಗೆ ಏನು ಅಂತಂದ್ರೆ ನೀವು ಮನೆಯವರಾಗಿರೋದ್ರಿಂದ ಏನಾದರೂ ಅದು ಬಿಡಿಸ್ಬೋದಾ ಅಂತ ಒಂದು ಪ್ರಶ್ನೆ.
ಹ್ಮ್ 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 ಹ್ಮ್
ನೂರೊಂದು ನೂರೊಂದು ನೆನಪು.
ಸೆನ್ಸಾರ್ ಕಮಿಟಿಲಿ ಇದ್ರು ಅಂತ ಕಾಣತ್ತಲ್ಲ ಅಮ್ಮ?
ಹೌದು, ನಮ್ಮ ತಾಯಿ ಸೆನ್ಸಾರ್ ಕಮಿಟಿಲಿದ್ರು, ನೋಡಿದ್ದೀನಿ ನಾನು. ಆಮೇಲೆ ನಮ್ಮ ಮನೆಗೆ ನಮ್ಮ ಮನೆಗೆ ನಮ್ಮ ತಾಯಿದು ಪ್ರೀತಿಸಿ ನೋಡು ಅಂತ ನಾವೆಲ್ಲು ಮೂವಿ ನಮ್ಮ ಮನೆಗೆ ಶೂಟಿಂಗ್ ಆಗಿತ್ತದು.
ಹೌದು, again Vishnu sir and Aarti
Vishnu ಮತ್ತೆ ಆರ್ತಿ ಇದ್ರು ಆವಾಗ. ವಿಷ್ಣುವರ್ಧನ್ ಆವಾಗ ಅವಾಗ ತಾನೇ ಅವರು ಬಿಗ್ ಸ್ಟಾರ್ ಆಗ್ತಿದ್ರು, ಬಟ್ Upcoming ಇದ್ರು.
upcoming.
ತುಂಬಾ ವೆರಿ ವೆರಿ ಫ್ರೆಂಡ್ಲಿ. ನಮ್ಮ ಮೂರ್ ಜನ ಜೊತೆ ತುಂಬಾನೇ ತುಂಬಾನೇ ಕ್ಲೋಸ್ ಆಗ್ಬಿಟ್ರು ಅವರು. ಒಂಥರ ಇವಾಗ ನಾನ್ ನಿಮ್ ಜೊತೆ ಹೇಗೆ ಮಾತಾಡ್ತೀನೋ ಹಾಗೆ ಮಾತಾಡ್ತಿದ್ವಿ. ಅದು ಚೆನ್ನಾಗಿತ್ತು. It was ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಆವಾಗ ಆರ್ತಿ ಅವ್ರದ್ದು ಬರ್ತ್ಡೇ ಆಗಿತ್ತು, ನಮ್ಮನೇಲೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ರು.
ಓ,
ಆಗಸ್ಟ್ ಫಿಫ್ಟೀನ್ತ್ ಅವ್ರ ಬರ್ತ್ಡೇ, ಅದಕ್ಕೆ ಅವ್ರಿಗೆ ಭಾರತಿ ಅಂತ ಹೆಸರಿಟ್ಟಿದ್ದಂತೆ. ನಮ್ಮನೇಲೆ ಕೇಕ್ ಕಟ್ ಮಾಡಿದ್ರು ಆರ್ತಿ.
ಅದೇ ನಿಮ್ಮ ಬ ನೆಟ್ಕಲ್ ಪತ್ರದಲ್ಲಿ ಮಾಡಿ.
ಹೌದು ಹೌದು, ಅಲ್ಲೇ ಕೇಕ್ ಕಟ್ ಮಾಡಿ.
ಅದು ಸಿನಿಮಾದಲ್ಲಿ ಆರ್ತಿ ಅವ್ರದ್ದು ಏನ್ ಪೋರ್ಷನ್ ಅಮ್ಮ? ಶೂ ನಿಮ್ ಶೂಟಿಂಗ್ ಆರ್ತಿ ಮನೆ ನಿಮ್ಮ ಮನೆ.
ಆರ್ತಿ ಅವ್ರ ಮನೆದು ನಮ್ಮ ಮನೆ ತಗೊಂಡಿದ್ದು. ಹೌದು ಹೌದು, ನಮ್ದು ಅದು ತುಂಬಾ ಹಳೇ ಕಾಲದ ದೊಡ್ಡ ಮನೆ, ಒಂಥರ ಈ ಅದು ತೊಟ್ಟಿ ಮನೆ ಅಂತ ಹೇಳಕ್ಕಾಗಲ್ಲ.
ಓ,
ನಾನು ನಮ್ಮ ಮದ್ವೆ ಸಿಡಿಲಿ ನಮ್ದು ನಮ್ಮ ಮದ್ವೆ ಇದ್ರಲ್ಲೂ ಅದು ಆ ಮನೇನ್ ಸ್ವಲ್ಪ ನಾವು ತಗೊಂಡಿದ್ದೀವಿ.
ಕೊಡಿ ಅದನ್ನ ಜನಗಳಿಗೆ ತೋರ್ಸೋಣ ಮನೇನ.
ಹಾ, ಖಂಡಿತ ಕೊಡ್ತೀನಿ. ಹೌದು, ಖಂಡಿತ. ಇಲ್ಲ ಅಂದ್ರೆ ಆವಾಗ ಈಗ ತರ ಮೊಬೈಲ್ ಇದ್ರೆ ನಮ್ಮ ಮನೆ ನಾನು ಎಷ್ಟು ಎಷ್ಟು ಫೋಟೋಸ್ ತೆಗಿಬೋದಿತ್ತು. ಆವಾಗ ಒಂದ್ ಕ್ಯಾಮ್ರಾ ಅನ್ನೋದೇ ಯಾವತ್ತೋ ಒಂದಿನ ಯಾರೋ ಫೋಟೋ ತೆಗಿತಾರೆ ಅಂದ್ರೆ ನಾವೆಲ್ಲ ಡ್ರೆಸ್ ಮಾಡ್ಕೊಂಡಿರೋದು, ಆ ಫೋಟೋ ತೆಗೆಸ್ಕೊಳ್ಳೋದೇ ಒಂದ್ ಸಂಭ್ರಮ ಅದುವಾಗ.
ರೀಲ್ ತಗೊಂಡು ಆಮೇಲೆ. ಹೌದು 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 ಹೌದು, ಸಂಭ್ರಮ ನಿಜವಾಗಿ.
ಅದೇ ಒಂದ್ ಹಬ್ಬದ ಹಬ್ಬದ ತರ ದಿನ.
ಅದು ಅದು ಮೂವತ್ತು ಫೋಟೋ ಕ್ಲಿಕ್ ಆದ್ಮೇಲೆ ವಾಶು ಕೊಡ್ಬೇಕಾಗಿದ್ದು ಅದು.
ಹ್ಮ್ ಹೌದು ಹೌದು, ಆತರ. ಆದ್ರಿಂದ ನಾವು ಹೆಚ್ಚು ಫೋಟೋ ತೆಗಿಯಕ್ಕಾಗ್ಲಿಲ್ಲ. ಆದ್ರೆ ನಮ್ ಮನೆ ಮುಂದೆ ಹೋಗೋರು ಎಷ್ಟೊಂದ್ ಜನ ತುಂಬಾ ಜ್ಞಾಪಿಸ್ಕೋತಾರೆ, ಹೊಂಬಿಸಿಲು ಮನೆ ಅಂತ.
ಹೊಂಬಿಸಿಲು ಮನೆ.
ಹ್ಮ್, ತುಂಬಾ ದೊಡ್ಡ ಮನೆ ಅದು. ಹಿಂದ್ಗಡೆ ಎಲ್ಲ ಸಪೋಟದ ಮರ ಇತ್ತು, ಹಿಂದ್ಗಡೆ ದೇವಸ್ಥಾನ ಇರೋದು. ಆ, ಅದ್ ಇದು ಇಲ್ಲಿ ನಾನು ಒಂದು ವಿಷಯ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀನಿ. ನಾನು ಅವಾಗ ಮದ್ವೆ ಆಗಿ ನನ್ನ ಮಗಳ ಪ್ರೆಗ್ನೆನ್ಸಿಲಿ ನಮಗ್ ವಿಷ್ಣುವರ್ಧನ್ ಚೆನ್ನಾಗ್ ಪರಿಚಯ ಇದ್ರು.
ಹಾ
ಅಲ್ಲಿ ಎಂದೆಂದು ನಾನೆಂದು ನಿಮ್ಮವನೇ ಅಂತ ರಾಮದೇವ್ರ ದೇವಸ್ಥಾನದಲ್ಲಿ ಶೂಟಿಂಗ್ ಇತ್ತು.
ಹೌದು, ಹಾ
ವಿಷ್ಣುವರ್ಧನ್ ಅಲ್ಲಿಂದ ನಮ್ಮನ್ ಮಾತಾಡಿಸ್ತಿದ್ರು. ಅವಾಗ ನಾನು ಆಚೆ ಬರಲ್ಲ, because full time ಪ್ರೆಗ್ನೆನ್ಸಿ, ನಂಗೆ ತುಂಬಾ ಸಂಕೋಚ ಆಯ್ತು, ಬರಲ್ಲ ಆಚೆ, ಆರ್ತಿ ಆಚೆ ಬಾ ಅಂತ ಹೇಳಿದ್ರು. ಇಲ್ಲ ನಾ ಬರಲ್ಲ ಅಂತ ಹೇಳಿದೆ. ಆಶ್ರಯ ನನ್ ಬಾರಿ ಆಚೆ ಬಾರಿ ಆಚೆ, ಪಾಪ ವಿಷ್ಣುವರ್ಧನ್ ಅಷ್ಟೊಂದು ಕರೀತಿದ್ದಾರೆ. ನಾನು ಆಚೆ ಬಂದೆ. ಅವಾಗ ವಿಷ್ಣುವರ್ಧನ್, ಏನಮ್ಮ ನೀನು, ನಾನು ಎಲ್ರು ನನ್ನನ್ನು ನೋಡಕ್ ಬರ್ತಾರೆ, ನಾನ್ ನಿನ್ನ ನೋಡ್ಬೇಕು ಅಂದ್ರೆ ನೀನ್ ಆಚೆ ಬರಕ್ಕಾಗಲ್ವಾ, ಇಂಥ ಕಂಡೀಷನ್ ಅಲ್ಲಿ ನನ್ಗೊಂಥರ ಆಯ್ತು ಅಂತ ಹೇಳಿದೆ. ಯಾಕಮ್ಮ ಹಾಗಂತ್ಯ, ತಾಯ್ತನ ಅನ್ನೋದು ಎಷ್ಟು ದೊಡ್ಡ ಅನುಭವ, ಯಾಕಮ್ಮ ನಾಚಿಕೆ ಪಟ್ಕೋಬೇಕು, ಹೆಮ್ಮೆ ಪಟ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. I still remember that.
Wonderful, what ಎಲ್ಲ what a words from a legend, ನಿಜವಾಗ್ಲು
Yeah, I said, ಅವ್ರು ಹಾಗೆ ಹೇಳಿದ್ರು. ಯಾಕಮ್ಮ ಅವರು ಹೇಳಿದ್ರು ನನಗೆ, ನನ್ನನ್ನು ಎಲ್ರು ನೋಡಕ್ ಬರ್ತಾರೆ, ನಾನ್ ನಿನಗ್ ಕಾಯ್ಬೇಕಾ ನೋಡೋದಕ್, ಬಾ ಆಚೆ ಅಂತ ಹೇಳಿದ್ರು. ಸಂಕೋಚ ಆಗತ್ತೆ ಅಂತ ಹೇಳಿದೆ. ಯಾಕಮ್ಮ ಹೆಮ್ಮೆ ಪಟ್ಕೋಬೇಕಿನ್ನ, ಯಾಕೆ ಸಂಕೋಚ ಪಟ್ಕೋಬೇಕು ಅಂತ ಹೇಳ್ತಿದ್ರು.
ಫ್ಯಾಂಟಾಸ್ಟಿಕ್. ನೀವು ನಿಮ್ಮ ಆಗ್ಲೇ ಹೇಳಿದ್ರಿ ತಾಯಿ ಜೊತೆ ಕೆಲವೆಲ್ಲ ಫಂಕ್ಷನ್ಗಳಿಗೆ ಹೋಗ್ತಿದ್ರಿ ಅಂತ. ಎಲ್ಲ ಒಂದ್ ಕಡೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಅಮ್ಮನಿಗೆ ನಾವು ಒಂದು ಕ್ವಶನ್ ಕೇಳಿದ್ರಂತಲ್ಲ ಯಾರೋ.
ಹೌದು ಹೌದು, ನಾನು ನಮ್ ತಾಯಿ ಜೊತೆ ನಾನೇ ಜಾಸ್ತಿ ಹೋಗ್ತಿದ್ದಿದ್ದು.
ಓಕೆ,
ಅಂದ್ರೆ ನಾನು ನಮ್ ತಾಯಿ ಹೇಗೆ ಅಂದ್ರೆ ಎಲ್ಲಾನು ಒಂಥರ ನಾವಿಬ್ರು ಒಂದು ಮೂವಿ ನೋಡಿದ್ರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದು ಆ ತರ ತುಂಬಾ. ಸೊ ನಾನು ಯಾವಾಗ್ಲೂ ನಮ್ ತಾಯಿಗೆ ಹಿಂಬಾಲಕಳು ನಾನು ಹೋಗ್ತಿದ್ದೆ, ಕೂತ್ಕೊ ನಾನು ಫಸ್ಟ್ ಮುಂದೆ ರೋನಲ್ಲಿ ಕೂತ್ಕೋತಿದ್ದೆ, ನಮ್ ತಾಯಿ ಡಯಸ್ ಮೇಲೆ ಕೂತ್ಕೊಳ್ಳೋರು. ನಮ್ ತಾಯಿ ತುಂಬಾ ಧೈರ್ಯವಾಗಿ ಮಾತಾಡೋರು, ತುಂಬಾ ದಿಟ್ಟತನದ ಮಾತು, ವೆರಿ ಕಾನ್ಫಿಡೆಂಟ್, ತುಂಬಾ ದಿಟ್ಟತನದಿಂದ ಇರೋರು.
ಕಾನ್ಫಿಡೆಂಟ್.
ಅವ್ರು ಯಾರಿಗೂ ಹೆದರ್ತಿರ್ಲಿಲ್ಲ.
ಓಕೆ,
ಅಂದ್ರೆ ಅವ್ರೇನ್ ಹೇಳೋರು, ನಾನ್ ಸರಿಯಾದ ರೀತಿಲಿರೋರು ನಾನು ಯಾರಿಗೂ ಹೆದರ್ಬೇಕಿಲ್ಲ ಅಂತ.
ಹೆದರ್ಬೇಕಾಗಿಲ್ಲ.
ಅವಾಗ ಯಾರೋ ಒಬ್ರು ನಿಂತ್ಕೊಂಡು ಹೇಳಿದ್ರು, ನೀವು ಡಾಕ್ಟರಾ ಮೇಡಮ್ ಅಂತ. ಇಲ್ಲ, ನಾನ್ ಡಾಕ್ಟರ್ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ನೀವು ತುಂಬಾ ಡಾಕ್ಟರ್ ಸ್ಟೋರೀಸೇ ಬರೀತಾರಲ್ಲ, ಏನ್ ಅನುಭವ ಇದೆ ಡಾಕ್ಟರ್ ಆಗಿ ನಿಮ್ಗೆ, ಅನುಭವ ಇಲ್ಲದೆ ಹೇಗ್ ಬರೀತೀರಾ ಅಂತ ಕೇಳಿದ್ರು. ಅದಕ್ಕೆ ನಮ್ ತಾಯಿ, ಓ ನೀವು ಅನುಭವದ ಬಗ್ಗೆ ಕೇಳ್ತಿದ್ದೀರಾ, ನಾನು ವೇಶ್ಯಾವಾಟಿಕೆ ಬಗ್ಗೆ ಬರೆದಿದ್ದೀನಿ, ಕ್ಯಾಬರಿ ಡಾನ್ಸರ್ ಬಗ್ಗೆ ಬರ್ದಿದ್ದೀನಿ, ಅದೆಲ್ಲ ನಾನು ಅನುಭವ ಇಟ್ಕೊಂಡೇ ಬರೀತೀನ ಅಂತ ಹೇಳಿದ್ರು.
ಯಪ್ಪ,
ಸೊ ವ್ಯವಸ್ಥಾಪಕರು, ಮೇಡಮ್ ನೀವು ನಿಜವಾಗ್ಲೂ very daring answer you have given, hats off madam, hats off, ನೀವೇನೇ ಆ ಥರ ಅದು ಉತ್ತರ ಕೊಡೋದಕ್ಕೆ ಸಾಧ್ಯ ಅಂತ direct answer she gave.
direct answer,
She said, ಏನಿದೆ, ಏನು ಅದಕ್ಕೆ ಎಲ್ಲದಕ್ಕೂ ಅನುಭವ ಬೇಕಾ ಬರೆಯೋದೆಲ್ಲಾನು, ಆ ಥರ ಹಾಗೆ ಹೇಳಿದ್ರು. ಅದು ತುಂಬಾ ಅಂದ್ರೆ ನಾನು I can ಅದು ನಾನು ನಿಜವಾಗ್ಲೂ ಅಷ್ಟು S S ನಮ್ಮಮ್ಮಂದು ಒಂದು ಧೈರ್ಯ, ಇದು ಒಂದು ದಿಟ್ಟತನ, ಒಂದು ಕಾನ್ಫಿಡೆನ್ಸು.
you witness that.
ನಮ್ಮ ತಾಯಿ ಭಾಷಣದು ಅಷ್ಟೇ ಯಾವುದು ಪ್ರಿಪೇರ್ ಆಗ್ತಿರ್ಲಿಲ್ಲ.
ಹಾ,
ನಮ್ಮಮ್ಮ ಒಂದು ವರ್ಡ್ ಪ್ರಿಪೇರ್ ಆಗ್ತಿರ್ಲಿಲ್ಲ ಭಾಷಣ ಮಾಡುವಾಗ್ಲೂ, ಅಲ್ಲೇ ಎಕ್ಸ್ಟೆಂಪೋ ಅವರು.
ಅಲ್ಲೇ ಡ್ರಾ ಅಲ್ಲೇ ಬೋಮ.
ಎಸ್ ಎಸ್ ಅಂಡ್ ಅಮ್ಮ ಈವನ್ ಕರೆಂಟ್ ಅಫೇರ್ಸ್ ಕೂಡ ಅವ್ರಿಗೆ ಪ್ರತಿಯೊಂದು ಅವಳ ಅಂದ್ರೆ ಅಂದ್ರೆ ಅವ್ರು ಎಷ್ಟು she was an avid reader ಅಂದ್ರೆ ಎಲ್ಲಾನು ಓದ್ತಿದ್ರು.
ಓಕೆ,
ಕರೆಂಟ್ ಅಫೇರ್ಸ್ ಕೂಡ ಶಿವ ಫುಲ್ ಗೊತ್ತಿರ್ತಿತ್ತು. ಪ್ರತಿಯೊಂದು ಏನೇ ವಿಷಯ ತಗೊಳ್ಳಿ ಎಲ್ಲಾ ಬಗ್ಗೆ ಮಾತಾಡೋರು. ಖಂಡಿತ ನಮಗೂ ಇವಾಗ ಅದ್ ಸಾಧ್ಯ ಇಲ್ಲ. ನಮ್ಮಮ್ಮ ನೀವ್ ಏನೇ ವಿಷಯ ಅವ್ರ ಜೊತೆ ಮಾತಾಡಿ ಅವ್ರು ಮಾತಾಡ್ತಿದ್ರು ಅದ್ರ ಬಗ್ಗೆ.
ಉಷಾ ಅಂತ ಒಂದು ಮ್ಯಾಗಝಿನ್ ಕೂಡ ಸ್ಟಾರ್ಟ್ ಮಾಡಿದ್ರಲ್ಲ ನಿಮ್ಮ ತಾಯಿ?
ಹೌದು, ಉಷಾ ಪತ್ರಿಕೆ ಅಂತ ಅವರು ಫಸ್ಟ್ ಸಿಟಿ ಇಲ್ಲ, ಮಂತ್ಲಿ ಅದು ತ್ರೈ ತಾಳಿ ಹೇಳ್ತೀನಿ.
ಹಾ, ಅದು ವೀಕ್ಲಿನಮ್ಮ?
ಹ್ಮ್ it was once in fifteen days, once in fifteen days ಇತ್ತು, ಎರಡು ವಾರಕ್ಕೊಂದ್ಸಲ ಆತಿತ್ತು.
Once in fifteen ಎರಡು ವಾರಕ್ಕೆ ಒಂದ್ಸತಿ.
ಫಸ್ಟ್ ಅಮ್ಮ ವರ್ಕ್ ಮಾಡಿ, ಅಮ್ಮ ಅದ್ ಮಧ್ಯದಲ್ಲಿ ಜರ್ನಲಿಸಮ್ ಅಲ್ಲೂ ಡಿಪ್ಲೊಮಾ ಮಾಡ್ಕೊಂಡ್ರು.
ಓ,
ಅಮ್ಮಂಗೆ ಪತ್ರಿಕೋದ್ಯಮನೂ ತುಂಬಾ ಇಂಟ್ರೆಸ್ಟ್ ಇತ್ತು.
ಇಂಟ್ರೆಸ್ಟ್ ಇತ್ತು,
ಅಮ್ಮಂಗೆ ಏನ್ ಗೊತ್ತಾ, ಏನೇ ಮಾಡಿದ್ರು ಕ್ರಿಯಾಶೀಲತೆ ತುಂಬಾ ಅವ್ರಿಗೆ, ಮಾಡ್ತಾ ಇರ್ಬೇಕೇನಾದ್ರು ಜೀವನದಲ್ಲಿ ಅನ್ನೋ ತರ. ಏನ್ ಸುಮ್ನೆ ಕೂತ್ಕೋಬಾರ್ದು, ಮಾಡ್ತಾ ಇರ್ಬೇಕು.
ಮಾಡ್ತಾರೆ.
ನನಗೆ ಸ್ವಲ್ಪ ಟೈಮ್ ಇದೆ ಸಾಯಂಕಾಲ, ನಾನಿದು ಓದ್ತೀನಿ ಆ ತರ. ಸೊ ಸಾಯಂಕಾಲ ಸ್ಕೂಲ್ ಕೆಲಸ ಮುಗಿಸಿ ಪತ್ರಿಕೋದ್ಯಮ ಆಫೀಸ್ಗೆ ಹೋಗಿ ಅವರಲ್ಲಿ ಡಿಪ್ಲೊಮಾ ಮಾಡ್ಕೊಂಡ್ರು.
ಹೌದು. ಅಂದ್ರೆ ಎಷ್ಟು ವರ್ಷ ಸ್ಕೂಲಲ್ಲಿ ಕೆಲಸ ಮಾಡ್ತಾನೆ ಇದ್ರು ಅವರು?
ಸುಮಾರು ತರ್ಟಿ ಇಯರ್ಸ್ ಮಾಡಿದ್ದಾರೆ ಅವರು.
ಓ,
ಎಲ್ಲ ಕಲ್ಚರಲ್ ಇವೆಂಟ್ಸ್ ಅಲ್ಲೂ ನಮ್ಮಮ್ಮನೆ.
ಅವರೇ
ನನ್ ನಮ್ಮ ತಂದೆ ಅದ್ರಲ್ಲಿ ತುಂಬಾ ಹೆಲ್ಪ್ ಮಾಡೋರು, ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡೋರು. ಪ್ರಭಾತ್ ಅವರು, ಅವ್ರು ನಮಗ್ ತುಂಬಾ, ನಾವ್ ಪ್ರಭಾತಲ್ಲೇ ಹೋಗಿ ಎಲ್ಲ ತಗೋತಿದ್ದಿದ್ದು ಕಾಸ್ಟ್ಯೂಮ್ಸ್, ನಾವ್ ಅವ್ರಿಗೆ ತುಂಬಾ ಕ್ಲೋಸ್ ಇದ್ವಿ.
ಕ್ಲೋಸ್ ಆ ಫ್ಯಾಮಿಲಿಗೆ, ಗೋಪಿನಾಥ್ ದಾಸರು.
ಪ್ರಭಾತ್ ಅವರು, ಎಸ್, ಆ ಫ್ಯಾಮಿಲಿ ಗೋಪಿನಾಥ್ ದಾಸರು.
ಫೈನ್, ಎಸ್ ಮ್ಯಾಮ್.
ಹಾ,
ಇನ್ನು ನಿಮ್ಮ ವಿಚಾರಗಳನ್ನ ಮಾಡ್ಬೇಕಂದ್ರೆ ನಿಮ್ಮೊಳಗಡೆ ಈ ಬರವಣಿಗೆಯ ಆಸಕ್ತಿ ಹುಟ್ಟಿದ್ ಯಾವಾಗ?
ನಮ್ಮ ಅಮ್ಮನಿಂದಾನೆ ಖಂಡಿತವಾಗ್ಲು.
ಓಕೆ, ಯಾವ್ದು ಬರ್ದಿದ್ ನೀವು ಫಸ್ಟ್?
ಹ್ಮ್ ನಾನ್ ಫಸ್ಟ್ ಬರ್ತಿದ್ದು ಜೀವನ ಸನ್, ನಾನು ಇದೇ ತರ ಅಮ್ಮನ್ ತರಾನೇ ಏನೇನೋ ಕತೆ ಬರೀತಿದ್ದೆ. ನನ್ ತಂಗಿ ಓದೋಳು, ಅವಳು ಒಂದಿಷ್ಟು, ಅವಳದು ಒಂದಿಷ್ಟು ಇನ್ಪುಟ್ಸ್ ಕೊಡ್ತಿದ್ಲು.
ಯಾರು, ಅಂಜಲಿ ಅವರಾ?
ಅಂಜಲಿ ಓದೋಳು, ಅಂಜಲಿನೇ ನಾನು ಓದ್ತಿದ್ದಿದ್ದು, ಆ ತರ ಕೊಡೋಳು.
ಓಕೆ
ಅದಾದ್ಮೇಲೆ ನಾನು ಫಸ್ಟ್ ಬರ್ದಿದ್ದು ಜೀವನ ಸಂಧ್ಯಾ ಅಂತ.
ಓಕೆ,
ನನ್ ನಾನು ಹೌಸ್ ಸರ್ಜನ್ಸಿ ಮಾಡಿದಾಗ ನನ್ನ ಹೌಸ್ ಸರ್ಜನ್ಸಿ ಅನುಭವಗಳನ್ನ ನಾನು ಅದು ಬರ್ದೆ.
ಅದರಲ್ಲಿ ವೆರಿ ಗುಡ್, ಓಕೆ, ಫ್ಯಾಂಟಾಸ್ಟಿಕ್.
ಹ್ಮ್ ಹ್ಮ್ ಅದು ಬರ್ದಿದ್ದು ನಾನು.
ನಿಮ್ಮ ಬರವಣಿಗೆನ ಅಮ್ಮ ಅವರು ನೋಡಿ ಏನ್ ಹೇಳೋರು ಅಂದ್ರೆ, ಇಂಥದ್ ಕರೆಕ್ಟ್ ಮಾಡ್ಕೊನ್ನೋರ ಅಥವಾ ಮೆಚ್ಕೊಳ್ಳೋರ?
ಹೌದು, ಖಂಡಿತ. ಅಮ್ಮ ಫಸ್ಟ್ ಏನ್ ಹೇಳೋರು ಅಂದ್ರೆ, ನೀನು ಬರಿತಾ ನೀನಿನ್ನು, ನಾನು ಅವಾಗಿನ್ನ ತುಂಬಾ ಚಿಕ್ಕವಳು, ಇಪ್ಪತ್ತು ವರ್ಷನೋ ಏನೋ ನನ್ಗೆ, ಇಪ್ಪತ್ತೊಂದು ವರ್ಷ. ಅದಕ್ಕೆ ಹೇಳ್ತಿದ್ರು, ಇಪ್ಪತ್ತೊಂದು ವರ್ಷಕ್ಕೆ ನಿನ್ಗಿನ್ನೂ ಲೈಫಲ್ಲಿ ನೀನೇನು ನೋಡಿಲ್ಲ ನೀನು. ನಾನು ಒಂಥರ ತುಂಬಾ ಪ್ರೊಟೆಕ್ಟೆಡ್ ಆಗಿ ಬೆಳೆಸಿದ್. ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಒಳ್ಳೆ, ನಿಜ ಹೇಳ್ಬೇಕಂದ್ರೆ ರಾಜ್ಕುಮಾರಿಯರ್ ತರ ಬೆಳೆಸಿದ್ರು ಖಂಡಿತ, ನಿಜವಾಗ್ಲು.
ವಂಡರ್ಫುಲ್,
ಆ ಒಂಥರ ಒಂದು ಆ ಒಂದು ಪ್ರೊಟೆಕ್ಟೆಡ್ ಆಗಿ ಬೆಳೆದಿದ್, ನಿನ್ಗೆ ಏನೂ ಗೊತ್ತಿಲ್ಲ ಜೀವನ, ನಿನಗ್ ಗೊತ್ತಿರೋ ಜೀವನ ಮಾತ್ರ ಬರೀ, ನೀನ್ ಓವರ್ ಮೆಚೂರ್ಡ್ ಆಗಿ ಏನೇನೋ ಬರೆಯೋದಕ್ಕೂ, ಅದು ನಮ್ಮಮ್ಮ ಹೇಳ್ತಿದ್ರು, ನಿನಗ್ ಗೊತ್ತಿಲ್ಲದೆ ಇರೋ ಜೀವನ ಮೊದ್ಲು ಬರೆಯೋದಕ್ಕೆ ಹೋಗ್ಬೇಡ, ಮೊದ್ಲು ನಿನಗ್ ಗೊತ್ತಿರೋ ಜೀವನದ ಬಗ್ಗೆ ಬರಿ. ಬರ್ತಾ ಬರ್ತಾ ನಿನ್ಗೆ ಜೀವನದಲ್ಲಿ ಅನುಭವ ಆಗ್ತಾ ನೀನ್ ಪೀಪಲ್ನ, ನೀನು ಜನಗಳನ್ನ ಮೀಟ್ ಮಾಡ್ತೀಯ, ನಿಂದೇ ಒಂದು ನೀನ್ ಅವ ಒಂದು ಅವಲೋಕನ ಬರುತ್ತೆ ಬದುಕಿನ ಬಗ್ಗೆ.
ಕರೆಕ್ಟ್ ಕರೆಕ್ಟ್,
ಆವಾಗ ನೀನ್ ನಿನ್ ಬದುಕನ್ನ ಎಕ್ಸ್ I mean ನಿನ್ನ ಬರವಣಿಗೆ ಎಕ್ಸ್ಪ್ಯಾಂಡ್ ಮಾಡ್ಕೊ, ಆ ತರ ಹೇಳಿದ್ರು ಫಸ್ಟ್. ಅದು ನಾನು ಅದನ್ನ ನಾನು ಎಸ್ ಹೌದು ಪಾಲಿಸ್ಕೊಂಡು ಬಂದಿದ್ದೀನಿ.
ಪಾಲಿಸ್ಕೊಂಡು ಬಂದಿದ್ರ. ಅಮ್ಮ ಒಟ್ಟು ಎಷ್ಟು ಅಮ್ಮನ ಕಾದಂಬರಿಗಳ ಸಿನಿಮಾ ಆಗಿದೆ ಅಮ್ಮ?
ಸಿನಿಮಾ ಅಮ್ಮಂದು ಹೊಂಬಿಸಿಲು, ಪ್ರೀತಿಸಿ ನೋಡು, ಬಂಧನ, ಸಮರ್ಪಣೆ, ನಾಳೆಯೂ ಬರಲಿ.
ನಾಳೆಯೂ ಬರಲಿ,
ಹಾ, ಆಮೇಲೆ ಅಮ್ಮ ಇದು ಬಂಗಾರದ ಜಿಂಕೆ ಅನ್ನೋದು, ಅದು ಅದಕ್ಕೆ ಡೈಲಾಗ್ಸ್ ಬರೆದ್ರು, ಇದು ನಾಗಾಭರಣ ಅವ್ರದ್ದು.
ನಾಗಾಭರಣ.
ಹೌದು, ಅದು ನಮ್ಮ ಮನೆಗೆ ಬಂದು ತುಂಬಾ ಸ್ಕ್ರಿಪ್ಟ್ ಎಲ್ಲ, ಹೌದು, ಅಮ್ಮನೇ ಡೈಲಾಗ್ಸ್ ಬರೆದಿದ್ದು.
ಓ, ಅಮ್ಮನೇ ಡೈಲಾಗ್ಸ್ ಬರ್ದಿದ್ದಾರೆ ಅದಕ್ಕೆ.
ಆ ಆಮೇಲೆ ಇದು ನೆಕ್ಸ್ಟ್ ನಮ್ಮ ಬರ್ದಿದ್ದು ಮುಂಗಾರಿನ ಮಿಂಚು ಅಂತ, ರಮೇಶ್ ಅರವಿಂದ್, ಶಿಲ್ಪಾ ಅಮ್ಮ ಬರ್ದಿದ್ದು.
ಹಾ, ಅದು ಅಮ್ಮ ಬರ್ದಿದ್ದಾರೆ.
ಅದು ಆಕ್ಚುಲಿ ಅದು ಒಂದು ಇಂಗ್ಲಿಷ್ ಸಿನಿಮಾ ಇಂದ ವಾಕ್ ಆನ್ the cloud ಅಂತ, ಅದು ಇಂಗ್ಲಿಷ್ ಸಿನಿಮಾ ಇಂದ ತೆಗೆದು ವಾಕ್ ಆನ್ the clouds ಅಂತ ಬಂದಿದ್ದು.
ಹಾ, Walking in the Clouds ಅಂತ
ಅಮ್ಮ ಅದನ್ನ ಫಸ್ಟ್ ನಾವೆಲ್ ಬರ್ದು, ಆಮೇಲೆ ರಾಜೇಂದ್ರ ಸಿಂಗ್ ಅವರು ಫಸ್ಟ್ ನಾವೆಲ್ ಬರೆದ್ರು. ಅಮ್ಮ ನಾವೆಲ್ ಬರ್ದು, ಸ್ಕ್ರೀನ್ ಪ್ಲೇ ಬರ್ದು, ಡೈಲಾಗ್ಸ್ ಬರೆದ್ರು, ಅದಕ್ಕೆ ಅದ್ ಮಾಡಿದ್ರು.
ಒಳ್ಳೆ ವಂಡರ್ಫುಲ್ ಪಿಕ್ಚರ್ ಅದು.
ಹೌದು. ಆಮೇಲೆ ಕುರಿಗಳು ಸರ್ ಕುರಿಗಳು ಟೈಮಲ್ಲಿ ಅದನ್ನ ಬಂದು ಡಿಸ್ಕಸ್ ಮಾಡಿದ್ರು ನಮ್ಮ ಮನೆಗೆ.
ಹಾ,
ನಮ್ ತಾಯಿ ಅದನ್ನ ಸ್ವಲ್ಪ ಡಿಸ್ಕಸ್ ಮಾಡ್ಬಿಟ್ಟು ಆಮೇಲೆ ಅವರು ತುಂಬಾ ಅನಾರೋಗ್ಯದಿಂದ ಮಾಡಿದಾಗ ಅದು ನಿಂತೋಯ್ತು. ಅವರು she left it actually. ಆ ಒಂದು ಪ್ರಾಜೆಕ್ಟ್ ಅನ್ನು ಬಿಟ್ಬಿಟ್ರು ಅಮ್ಮ.
ಈ ಇವಾಗ ಅಮ್ಮ ಒಂಥರ ನೀವಾಗಲೇ ಹೇಳ್ತೀರಿ ಮಲ್ಟಿ ಟಾಸ್ಕಿಂಗ್ ಲೇಡಿ ಅಂತ.
ಹ್ಮ್ ಹ್ಮ್
ಈ ಕಡೆ ಸಂಸಾರ, ಮಕ್ಕಳು, ಗಂಡ, ಬರವಣಿಗೆ, ಪ್ರೆಸ್ಸು, ಜೊತೆಗೆ ಅವರ ಒಂದು ಬರವಣಿಗೆಗೆ ಸಂಬಂಧಪಟ್ಟಂತ ರಿಸರ್ಚು.
ಹೌದು. ಹ್ಮ್ ಪ್ರೆಸ್ ಜೊತೆ ಡ್ಯಾನ್ಸ್ ಕ್ಲಾಸ್ ಮಾಡಿದ್ರು, ಮಾಡ್ತಿದ್ರು ಅಮ್ಮ. ಅಮ್ಮಂಗೆ ನಾನು ಅಸಿಸ್ಟ್ ಮಾಡ್ತಿದ್ದೆ. ಎಷ್ಟು ಜನ ಡ್ಯಾನ್ಸ್ ಕಲಿಯಕ್ ಬರ್ತಿದ್ರು. ಇಲ್ಲಿ ನಿಮ್ಗೆ ತುಂಬಾ ಫೇಮಸ್ ಗೈನಕಾಲಜಿಸ್ಟ್ ಡಾಕ್ಟರ್ ಕಾಮಿನಿ ಕಾಮಿನಿ ರಾವ್ ಅವರು ನಮ್ಮ ತಾಯಿ ಸ್ಟೂಡೆಂಟ್.
ಕಾಮಿನಿ ರಾವ್ ಓ
ಕಾಮಿನಿ, ಮೋಹಿನಿ ದೇಸಾಯಿ ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್. ಸೊ ಕಾಮಿನಿ, ಮೋಹಿನಿ, ನಳಿನಿ ಮೂರ್ ಜನನು ನಮ್ಮ ಮನೆಗೆ ಡ್ಯಾನ್ಸ್ ಬರ್ತಿದ್ರು ಬರ್ತಿದ್ರು.
ಓ ಡ್ಯಾನ್ಸಿಗೆ ಬರ್ತಿದ್ದು. ವಂಡರ್ಫುಲ್. ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡೋರಮ್ಮ?
ಅಮ್ಮ ಹೇಳೋರು ಟ್ವೆಂಟಿ ಫೋರ್ ಅವರ್ಸ್ ಸಾಕಾಗಲ್ಲ ಅಂತ,
ಪಾ ಸಾಕಾಗಲ್ಲ ಅಂತ.
ಸಾಕಾಗಲ್ಲ ಅಂತ ಹೇಳೋರು.
ಎಸ್, ಬಂಧನ ಸಿನಿಮಾ, ಯಾಕೆಂದ್ರೆ ಆ ಸಿನಿಮಾ ಮಾತಾಡಿಲ್ಲ ಅಂತಂದ್ರೆ ಉಷಾ ನವರತ್ನರಾಮ್ ಅವ್ರ ಬಗ್ಗೆ ಆ ಬಂಧನ ಬಂದ್ಮೇಲಿಂದ ಒಬ್ಬ ಅದ್ಭುತ ಬರಹಗಾರ್ತಿ ಆಗಿದ್ದವರು ಸ್ಟಾರ್ ಬರಹಗಾರ್ತಿ ಆಗ್ಬಿಟ್ರು.
ಖಂಡಿತ ಹೌದು ಹೌದು,
ಅಂದ್ರೆ ಒಂದು ತುಂಬಾ ದೊಡ್ಡ ವ್ಯಾಲ್ಯೂ ಬಂದ್ಬಿಡ್ತು ಆ ಸಿನಿಮಾಯಿಂದ.
ಖಂಡಿತ.
ಬಾಬು ಸರ್ ಬಂದಿದ್ದು ಬಂಧನ, ಅದು ಒಂದು ಗೊಂದಲ ಇದೆ, ಅದು ಗೊತ್ತಿಲ್ಲ ನಮಗೆ ಏನು ಅಂತಂದ್ರೆ ನೀವು ಮನೆಯವರಾಗಿರೋದ್ರಿಂದ ಏನಾದರೂ ಅದು ಬಿಡಿಸ್ಬೋದಾ ಅಂತ ಒಂದು ಪ್ರಶ್ನೆ.
ಹ್ಮ್ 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 ಹ್ಮ್
ಈ ರೈಟ್ಸ್ ನ ಕಲ್ಪನಾ ಅವ್ರು ತಗೊಂಡಿದ್ರ ಬಂಧನ?
ಹಾಗ್ ಇದು ಆಕ್ಚುಲಿ ಬಾಬು ಅವರು ಒಂದು ನಾನು ಓದಿದ್ದೀನಿ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅದು
ಆದ್ರೆ ಈಗ ನಾನು ನಮ್ಮ ಮನೇಲಿ I was ನನ್ನ ಫುಲ್ ಆಕ್ಟಿವ್ ಇನ್ವಾಲ್ವ್ಮೆಂಟ್ ಇತ್ತು. ನಮ್ಮ ತಂದೆ ತಾಯಿ ಯಾರು ಬಂದ್ ಕೇಳೋರು ಎಲ್ಲ ನನಗ್ ಗೊತ್ತು. ಆದ್ರೆ ನನಗ್ ಗೊತ್ತಿರೋ ಹಾಗೆ ಕಲ್ಪನಾ ಅವರು ಯಾವತ್ತೂ ಬಂಧನ ಕೇಳಿಲ್ಲ ಕೇಳಿಲ್ಲ.
ಕೇಳಿಲ್ಲ.
ಯಾಕಂದ್ರೆ ನಮ್ಮ ತಾಯಿ ಕಲ್ಪನಾ ಕಲ್ಪನಾ ಅವ್ರದ್ದು ಬೇರೆ ತರನೇ image ಇರೋದು. ಬಂಧನ ಇರೋದ್ರಲ್ಲಿ ಒಂದು ಫ್ರೆಶ್ ಯಂಗ್ ಡಾಕ್ಟರ್ ಬೇಕಿತ್ತು, ಡಾಕ್ಟರ್ ನಂದಿನಿ.
ಡಾಕ್ಟರ್ ನಂದಿನಿ.
ಅದು ಸುಹಾಸಿನಿ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಸೂಟ್ ಆಗುತ್ತೆ. ಸೊ ನಮ್ ತಾಯಿ ಒಂದು ಕೊಡೋವಾಗ ಅವರು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳೋರು, ಈ ಒಂದು ವ್ಯಕ್ತಿ ಅದಕ್ಕೆ ಸೂಟ್ ಆಗ್ತಾರ ಅನ್ನೋದು ನೋಡ್ಬಿಟ್ಟು ನಮ್ ತಾಯಿ ಒಪ್ಕೊಳ್ಳೋರು. ನಮ್ ತಾಯಿ ನೋಡಿದ ತಕ್ಷಣ ಖಂಡಿತ ಕಲ್ಪನಾ ಅವ್ರು ಸೂಟ್ ಆಗ್ತಿರ್ಲಿಲ್ಲ ಆ ರೋಲ್ಗೆ. ಅದು ನನಗೆ ಡೌಟ್ ಇದೆ. ಅದು ಅದು ಯಾಕೆ ಬಾಬು ಬಾಬು ಅವರು ಆ ರೀತಿ ಹೇಳಿದ್ರು ನನಗೆ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ ನನ್ಗದು.
ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ. ಇವಾಗ ಹೊಂಬಿಸಿಲು ಸಿನಿಮಾದಲ್ಲಿ ವಿಷ್ಣು ಸರ್ನ ಡಾಕ್ಟರ್ ಪಾತ್ರ ಕೊಟ್ಟಾಗ ಅಮ್ಮ ಇವಾಗ ಇವ್ರು ಇನ್ನೂ ಯಂಗ್ಸ್ಟರ್, ಸ್ವಲ್ಪ ಮೆಚುರಿಟಿ ಬೇಕು ಅಂತೇಳಿ ಕನ್ನಡಕ್ಕೆ ಹಾಕ್ಸಿದ್ರು.
ಹ್ಮ್ ಹ್ಮ್ ಹೌದು,
ಅದೇ ಬಂಧನದ ಡಾಕ್ಟರ್ ಹರೀಶ್ ಪಾತ್ರ ಬಂದಾಗ ಅವಾಗ ಅಮ್ಮ ಏನಂದಿದ್ರಮ್ಮ?
ಅವ್ರಿಗೆ ಆ ಮೆಚುರಿಟಿ ಇತ್ತು ಅವಾಗ. ಅಮ್ಮ ಎಸ್ ಖಂಡಿತ ಆವಾಗ ಅಮ್ಮ ಆವಾಗ ಆ ಮೆಚುರಿಟಿ ಬಂದಿತ್ತು ಅವ್ರಿಗೆ.
ಯಾಕೆಂದ್ರೆ ಯಾಕೆ ಅಂದ್ರೆ ವಿಷ್ಣುವರ್ಧನ್ ಅವ್ರಿಗೆ, ವಿಷ್ಣು ಸರ್ಗೆ ಸಾಹಸ ಸಿಂಹ image ಇತ್ತು, ಒಂದು ಆಕ್ಷನ್ ಹೀರೋ image ಇತ್ತು ಒಂದು ಸಿಂಹ ಗರ್ಜನೆ, ಸಾಹಸ ಸಿಂಹ, ಸಿಂಹ ಜೋಡಿ, ಈ ತರ ಒಂದು ಟೆರಿಫಿಕ್ ಆಕ್ಷನ್ ಹೀರೋ ಇದ್ರು.
ಹೌದು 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 ಹೌದು. ಹೌದು. ಹ್ಮ್ ಹ್ಮ್ ಹೌದು. But at the same time ಅವ್ರು ತುಂಬಾ ಕ್ಯಾರೆಕ್ಟರ್ ರೋಲ್ಸ್ ಮಾಡ್ತಿದ್ರು. ಕರ್ಣ, ಹೃದಯ ಗೀತೆ ಅದೆಲ್ಲ.
ಎಕ್ಸಾಕ್ಟ್ಲಿ ಅಮ್ಮ, ಅದೆಲ್ಲ ಆಫ್ಟರ್ ಬಂಧನ. ಬಟ್ ಬಂಧನ ಬರೋಕ್ ಮುಂಚೆ, ಹೌದಮ್ಮ, ಕರ್ಣ ಆಫ್ಟರ್ ಬಂಧನ, ಕರ್ಣ ಆಫ್ಟರ್ ಬಂಧನ ಅಂದ್ರೆ ಬಂಧನ ಬಂದ್ಮೇಲೆ ವಿಷ್ಣು ಸರ್ ಇಮೇಜ್ ಎರಡು ಆಗೋಯ್ತು.
ಕರ್ಣ ಆಫ್ಟರ್ ಬಂಧನನ? ಹಾ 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 ಓಕೆ ಹಾ ಹ್ಮ್ ಇಮೇಜ್ ಹೌದು ಹೌದು.
ಒಂದು ಸಾಫ್ಟ್ ಆಗೋಯ್ತು, ಒಂದು ಆಕ್ಷನ್ ಆಸ್ it is ಅವ್ರಿಗೆ ಹಾಗೆ ಇತ್ತು ಅವ್ರಿಗೆ.
ಹ್ಮ್ ಹ್ಮ್ ಅದೇ ಅದು ಕರುಣಾಮಯಿ, ಕರ್ಣ, ಅದೆಲ್ಲ ಕರುಣಾಮಯಿ, ಆ ಜೀವನ ಜ್ಯೋತಿ, ಬೇಕಾದಷ್ಟು.
ಕರ್ಣ, ಕರುಣಾಮಯಿ, ಜೀವನ ಜ್ಯೋತಿ, ತೂಕ, ಆಮೇಲೆ ಇದಮ್ಮ ಯಾವುದು ಕಥಾನಾಯಕ, ತುಂಬಾ ಬೇರೆನೇ ತರದಾಗೋಯ್ತು ವಿಷ್ಣು.
ಹಾ ಎಸ್, ಕಥಾನಾಯಕ, ಹೌದು ಹೌದು. ಹ್ಮ್ ಎಸ್ ಹ್ಮ್ ಹೌದು, ಜೀವನ ಚಕ್ರ.
ಶುಭ ಮಿಲನ, ಶುಭ ಸೌಭಾಗ್ಯ ಲಕ್ಷ್ಮಿ, ಈ ತರ ಜೀವನ ಚಕ್ರ.
ಹ್ಮ್
ಈ ವಿಷ್ಣು ಸರ್ದು ಆ ಒಂದು ಕ್ಯಾರೆಕ್ಟರೈಸೇಷನ್ ಏನಿದೆ ಅಂದ್ರೆ ಆಕ್ಷನ್ ನಲ್ಲಿ ಅವ್ರನ್ನ ಸಾಹಸ ಸಿಂಹನಾಗಿ ಎಷ್ಟು ಇಷ್ಟಪಟ್ರು, ಈ ಡಾಕ್ಟರ್ ಹರೀಶ್ ಪಾತ್ರ ಬೇರೆನೆ ಆಗೋಯ್ತು.
ಕರೆಕ್ಟ್, ಬೇರೆನೆ ಆಗೋಯ್ತು. ಹೌದು.
ಸೊ ಅದೇನಾದ್ರೂ ಆ ಸಿನಿಮಾ ಆ ಸಿನಿಮಾ ಬಿಡುಗಡೆ ಆದ್ಮೇಲೆ ಅಮ್ಮಂಗ್ ಬಂದ ಪ್ರತಿಕ್ರಿಯೆ, ಅದ್ ಬಾಬು ಅವ್ರ ಮನೆಗೆ ಬರ್ತಾ ಇದ್ದಿದ್ದು ಏನಾದ್ರೂ ನೆನಪಿದೆಯಾ?
ಇಲ್ಲ, ಅಮ್ಮ ನಮ್ಮ ತ ನನ್ಗೆ ನಿಜ ಹೇಳ್ಬೇಕು ಅಂದ್ರೆ ತಂದೆ ತಾಯಿಗಳು ಮಕ್ಕಳಿಗೆ ಏನ್ ಕೊಡ್ತಾರೆ, ಏನ್ ಆಸ್ತಿ ಕೊಡ್ತಾರೆ, ಏನ್ ಕೊಡ್ತಾರೆ ಅಂತ ನನ್ಗೆ ಎಲ್ಲದಕ್ಕಿಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ತಂದೆ ತಾಯಿ ನನ್ಗೆ ಆ ಒಂದು ಬರವಣಿಗೆ ಕೊಟ್ಟಿದ್ದಾರೆ ಅಂತ. That is the greatest, ದೊಡ್ಡ ಆಸ್ತಿ ನನ್ಗೆ ಅವರಿಬ್ರು ನನ್ಗೆ ಕೊಟ್ಟಿರೋದು.
ಅಲ್ಟಿಮೇಟ್ ಅದು.
ಎಸ್.